ನೋಡಿ, ಇದರಲ್ಲಿ ನೋಡಿ, ಯಾವುದೇ ಸರ್ಕಾರದ ಆಯವ್ಯಯ ಏನು ಮುಚ್ಚುಮರೆ ಇರೋದಿಲ್ಲ ಅಲ್ಲ. ನಮ್ಮ ಗಳಿಕೆ ಸಾವಿರ ರೂಪಾಯಿ ಇದ್ದರೆ ಸಾವಿರ ರೂಪಾಯಿ ಅಂತಲೇ ಹೇಳಬೇಕು, ಹತ್ತು ಸಾವಿರ ಅಂದರೆ ಹತ್ತು ಸಾವಿರನೇ ಹೇಳಬೇಕು. ಆಮೇಲೆ ಪ್ಲ್ಯಾಂಡು ನಾನ್ ಪ್ಲ್ಯಾಂಡ್ ಎಕ್ಸ್ಪೆಂಡಿಚರ್ ಅಂತ ಆಯವ್ಯಯದಲ್ಲಿ ಇರ್ತದೆ, ಅದನ್ನು ಕೂಡ ತಮಗೆಲ್ಲರಿಗೂ ಗೊತ್ತಿದೆ. ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ನಾವು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಏನು ಮುಚ್ಚುಮರೆ ಇಲ್ಲ. ಅದರಿಂದ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಒಂದು ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆ ಸಿಗ್ತಾ ಇದೆ, ಅದು ಕೂಡ ನಿಜ. ಸಾಕಷ್ಟು ಸರ್ವೆಗಳು ಅದು ಹೇಳ್ತಾ ಇವೆ. ಆಮೇಲೆ ಇವೆಲ್ಲ ಗ್ಯಾರಂಟಿಗಳು ಕೊಡೋ ಅಗತ್ಯ ಯಾಕೆ ಬಿತ್ತು? ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳಿಂದ ಡಿಮಾನಿಟೈಸೇಷನ್ ಇರ್ಬೋದು, ನಿಮ್ಮ ಕರೋನಾ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಲಾಕ್ಡೌನ್ ಮಾಡೋದಿರೋದು, ತೆರವುಗೊಳಿಸೋದಿರ್ಬೋದು, ಮತ್ತು ನಿಮ್ಮ ಆರ್ಥಿಕ ನೀತಿಗಳಿಂದ ಬಂಡವಾಳ ಬರದೇ ಇರ್ಬೋದು. ನೀವೇ ನೋಡಿ, ಯಾವ ಪ್ರೋಗ್ರಾಮ್ ಕೇಂದ್ರ ಸರ್ಕಾರದ್ದು ಹಿಟ್ಟಾಗಿದೆ ಹೇಳಿ? ಮೇಕ್ ಇನ್ India ಹಿಟ್ಟಾಗಿದೆಯಾ? ಸ್ಕಿಲ್ India ಹಿಟ್ಟಾಗಿದೆಯಾ? ಡಿಜಿಟಲ್ India ಹಿಟ್ಟಾಗಿದೆಯಾ? ಎಲ್ಲನೂ ಕೂಡ ಇದರಲ್ಲಿ ಏನೋ ನೆಗೆಟಿವ್ನಲ್ಲಿದೆ. ನಮ್ಮ ದೇಶದ ಏನು ಡೇಟಾ ನೀವು ನೋಡಿದ್ರೆ ಬಡತನದ ಡೇಟಾ ಇರ್ಬೋದು, ನಿಮ್ಮ ಗ್ಲೋಬಲ್ ಹಂಗರ್ ಇಂಡೆಕ್ಸ್ನಲ್ಲಿ ಇರ್ಬೋದು, ಇವೆಲ್ಲನೂ ನಾವು ಮಾಡಿರೋದ? ಗ್ಯಾರಂಟಿಗಳದ್ದು ಆರಿಜಿನ್ಸ್ ಏನು? ಯಾಕೆ ನಾವು ಗ್ಯಾರಂಟಿಗಳನ್ನು ನಾವು ಕೊಡ್ತಾ ಇದ್ದೀವಿ? ಯಾಕಂದರೆ ಭಾಳಷ್ಟು ಏನು ಇನ್ನು ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಅಥವಾ ಆರ್ಥಿಕ ನೀತಿಗಳಿಂದ ಇವೆಲ್ಲ ಆಗ್ತಾ ಇವೆ. ನಾವು ಈಗ Karnataka, ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಇವು ನಾಲ್ಕೈದು ಈ ನಾಲ್ಕೈದು ರಾಜ್ಯಗಳಿಂದ ಐವತ್ತು ಪರ್ಸೆಂಟಿಂದ ಹೆಚ್ಚು ಜಿ ಡಿ ಪಿ ಬರ್ತಾ ಇದೆ. ಒಂದು ಕಡೆ ನಾವು ಆರ್ಥಿಕ ಇಂಜಿನ್ಗಳು ಹೌದು, ಇನ್ನೊಂದು ಕಡೆ ನಾವು ಇದನ್ನು ಮಾ ಬ್ಯಾಲೆನ್ಸ್ ಮಾಡಬೇಕಲ್ಲ. ಸೊ ಆಯಾ ವ್ಯಯ ಏನಿದೆ ಅದೇನು ಮುಚ್ಚುಮರೆ ಏನಿದೆ ಅದರಲ್ಲಿ? ನಾವು ಒಂದು ಕಡೆ ನಾವು ತಗೋಬೇಕಾದ್ರೆ ಇನ್ನೊಂದು ಕಡೆ ತ ಏನೋ ಹೆಚ್ಚು ಮಾಡಬೇಕಾಗ್ತದೆ ಅಥವಾ ಕಟ್ ಮಾಡಬೇಕಾಗ್ತದೆ. There is nothing like that. ಅದಕ್ಕೆ ನಮ್ಗೆ ಫ್ಲೆಕ್ಸಿಬಿಲಿಟಿ ಕೊಟ್ಟಿದ್ದಾರಲ್ಲ ಸರ್ಕಾರದವರು. ಇವಾಗ ನನ್ನ ಇಲಾಖೆದೇ ತಗೊಳ್ಳಿ, ಕಲ್ಯಾಣ ಪಥ ಆಗ್ತಾ ಇದೆಯಾ? ಪ್ರಗತಿ ಪಥ ಆಗಿದೆಯಾ? ನನಗೆ ಉದ ನಮ್ಮ ಇತಿಹಾಸದಲ್ಲಿ ಯಾವದ ಯಾವ್ದಾದ್ರು ಒಂದು ಉದಾಹರಣೆ ಕೊಟ್ಬಿಡಿ, ಎಲ್ಲಿ ಎಂಟು ಸಾವಿರದ ಐನೂರು ಕಿಲೋಮೀಟರ್ ಗ್ರಾಮೀಣ ರಸ್ತೆ ನಾವು ಮಾಡ್ತಾ ಇದ್ವಿ. ಜೆ ಜೆ ಎಮ್ನಲ್ಲಿ ಮೂವತ್ತು ಸಾವಿರ ಕಟ್ ಏನು ಮೂವತ್ತು ಸಾವಿರ ಕೋಟಿ ರೂಪಾಯಿನ ನಾವು ಖರ್ಚು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಒಂದು ಇಪ್ಪತ್ತೆಂಟು ಸಾವಿರ ಪಾಲಿದೆ ಇದರಲ್ಲಿ. ಯಾವುದಕ್ಕೂ ಕಮ್ಮಿ ಆಗ್ತಾ ಇಲ್ಲ. ಹೌದು, ಎಲ್ಲರದ್ದು ನಿರೀಕ್ಷೆ ಏನಿರ್ತದೆ, ನಾನು as a Chittapur M L A ನನ್ನ ನಿರೀಕ್ಷೆ ಏನು, ನಾನು ಆದಷ್ಟು ಬಜೆಟು ನಾನು ನನ್ನ ಕ್ಷೇತ್ರಕ್ಕೆ ತೊಗೊಂಡು ಹೋಗಬೇಕು. ನನಗೆ ಏನು ಐವತ್ತು ಕೋಟಿ ರೂಪಾಯಿ ನನಗೆ K K R D B ಬಂದು ಬಂದರೆ ನನಗೆ ನೂರು ರೂಪಾಯಿ ಕೋ ನೂರು ಕೋಟಿ ರೂಪಾಯಿ ತೊಗೊಂಡು ಹೋಗೋ ನಂದು ಹಂಬಲ ಇರ್ತದೆ. ರೀಜನಲ್ ಫಂಡ್ ಹತ್ರ ಹೋಗ್ತೀನಿ, ಸಿ ಎಮ್ ಹತ್ರ ಹೋಗ್ತೀನಿ, ನಮ್ಮ K K R D B chairman ಹತ್ರ ಹೋಗ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಹೋಗ್ತೀನಿ, ಹೆಚ್ಚು ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. There is nothing wrong with that. ಆದರೆ ಇದರಿಂದ ಗ್ಯಾರಂಟಿಗಳಿರ್ಬೋದು, ಬೇರೆ ಯೋ ರಾಜ್ಯ ಸರ್ಕಾರದ ಯೋಜನೆಗಳಿಂದ ಎಲ್ಲರಿಗೂ ಲಾಭ ಇದೆ ಅಲ್ಲ.
ಯಾರಿಗೂ ನಷ್ಟ ಆಗ್ತಾ ಇಲ್ಲ.
ಬಜೆಟ್ ಇಲ್ಲ, ಹಣನೇ ಇಲ್ಲ ಅಂತ.
ಬ ಅದೇ ಹೇಳ್ತಾ ಇರೋದಲ್ಲ ಸರ್, ಬಜೆಟ್ ನಾವು ಏನು ಮುಚ್ಚಿ ಮುಚ್ಚುಮರೆ ಏನಿದೆ ಇದರಲ್ಲಿ? ಆಯವ್ಯಯವನ್ನು ನಾವು ಇದರಲ್ಲೇ ಏನು ಸದನದಲ್ಲೇ ನಾವು ಪ್ರಸ್ತಾಪ ಮಾಡ್ತೀವಿ, ಸದನದಲ್ಲೇ ಇಟ್ಟಿದ್ದೀವಿ. ಅದು ಜನರ ಏನು ನಾವೇ ಅನುಮೋದನೆ ಕೊಟ್ಟು ಪಬ್ಲಿಕ್ ಮುಂದೆ ಇರ್ತೀವಿ. I T B ಟಿಗೆ ಎಷ್ಟು ಬಂತು, ಗ್ರಾ ಆರ್ ಡಿ ಪಿ ಆರಿಗೆ ಎಷ್ಟು ಬಂತು, ಅಲ್ಪಸಂಖ್ಯಾತರ ಇಲಾಖೆಗೆ ಎಷ್ಟು ಬಂತು, ಎಲ್ಲನೂ ಗೊತ್ತಿದೆ ಅಲ್ಲ.
ಸರ್, ಅವರು ಒಂದು ಲೈನ್ ಹೇಳೋದು ಆರ್ಥಿಕ ಸಂಕಷ್ಟ ಎದುರಾಗಿದೆ ಅಂತ
ಅಲ್ಲ, ಬಜೆಟ್ ಇಲ್ಲ ಅನ್ನೋದನ್ನ
ನೋಡಿ, ನೋ ಸಿ ಆರ್ಥಿಕ ಸಂಕಷ್ಟ ಬರೇ ಇದರಿಂದ ಆಗಿದೆ ಅಂತಲ್ಲ, ನಮಗೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ ಅಲ್ಲ ಕೇಂದ್ರ ಸರ್ಕಾರದ ನೀತಿಗಳಿಂದ.
ಡೆವಲಪ್ಮೆಂಟ್ಗೆ.
ಈಗ ಹದಿನೈದನೇ ಹಣಕಾಸಿಂದ ನಮ್ಗೆ ಬರಬೇಕಾಗಿರೋ ಪಾಲು ಎಷ್ಟು, ಬಂದಿರೋದೆಷ್ಟು, ಅದ್ರ ಬಗ್ಗೆ ನಮ್ಮ ತೆರಿಗೆ ವಿಚಾರ ಬಗ್ಗೆ ಮತ್ತು ನಮ್ಮ ಪಾಲ್ ಬಗ್ಗೆ ನಾವು ಹೋರಾಟ ಮಾಡಿಲ್ವಾ? ಕಳೆದ ಎರಡು ವರ್ಷದಿಂದ ಮಾಡ್ತಾ ಇದ್ದೀವಲ್ಲ. ನಮಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಂದ ನಮ್ಗೆ ಎಷ್ಟು ಬರಬೇಕಾಗಿತ್ತು ಬಂತ? ಆಮೇಲೆ ನನ್ನ ನನ್ನ ಇಲಾಖೆದೇ ಉದಾಹರಣೆ ಕೊಟ್ಬಿಡ್ತೀನಿ, ಬೇರೆದು ಬೇಡ. ಹೋದ ವರ್ಷ ಕೇಂದ್ರ ಸರ್ಕಾರ ನಮ್ಮ ನಮ್ಮ ಜಲ ಜಲ್ ಜೀವನ್ ಮಿಷನಿಗೆ ಸುಮಾರು ಎರಡು ಸಾವಿರದ ಆರುನೂರು ಏಳ್ನೂರು ಕೋಟಿ ರೂಪಾಯಿ ಕೊಡಬೇಕಾಗಿತ್ತು. ಕೊಟ್ಟಿದ್ದೆಷ್ಟು? ಐನೂರ ಹದಿನೇಳು ಕೋಟಿ. ಈ ಕಾಮಗಾರಿ ನಿಲ್ಬಾರ್ದು ಅಂದ್ಬಿಟ್ಟು ನಾವು ಮಿಕ್ಕಿದ ಎರಡು ಸಾವಿರ ಕೋಟಿ ರೂಪಾಯಿ ನಾವು ನಮ್ಮ ರಾಜ್ಯದ ಆಯವ್ಯಯದಿಂದ ಕೊಟ್ಟಿದ್ದೀವಿ ಕುಡಿಯೋ ನೀರು ಯೋಜನೆಗೆ ಅಂತ. ಈಗ ಯಾರಿಗೆ ಬ್ಲೇಮ್ ಮಾಡ್ತೀರಾ ಇದು? ಈಗ ಎರಡು ಸಾವಿರ ಕೋಟಿ ರೂಪಾಯಿ ನಾನು ಬೇರೆ ಕಡೆ ಯೂಸ್ ಮಾಡಬೇಕಾಗಿತ್ತಲ್ಲ ಹಣ ಅಲ್ವಾ ಅದು? ಸೊ ಇವೆಲ್ಲನೂ ಕೂಡ ಕಾರಣಗಳಿವೆ. ಬಟ್ ಏನು ಯಾವುದೇ ಯಾವ ಅಭಿವೃದ್ಧಿ ಕೆಲಸ ಕುಂಠಿತ ಆಗಿಲ್ಲ. ಈಗ ನಮ್ಮ ಈಗ ಹಾಗಿದ್ದಿದ್ರೆ ನಮ್ಮ ಸರ್ಕಾರದಲ್ಲೇ ಅಲ್ವಾ ಸರ್ ಕಲ್ಯಾಣ Karnataka ಮಂಡಳಿಗೆ ನಾವು ಐದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದು. Two thousand five hundred two thousand two thousand five hundred three thousand, ಈಗ ಫೈವ್ ತೌಸಂಡ್ ಆಗಿದೆ.
ನೀವು ಹೇಳ್ತಿರೋದೆಲ್ಲ ಕರೆಕ್ಟ್ ರೀ, ಬಟ್ ಆ ಥರ ಹೇಳಿಕೆ ಕೊಟ್ಟಿದ್ದು ಹೋಮ್ ಮಿನಿಸ್ಟರ್,
ನನ್ನ ಹೇಳಿಕೆ ತಗೊಳ್ಳಿ,
ನಿಮ್ಮ ನಿಮ್ಮ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ.
ನಾನು ಅಂಕಿಅಂಶ ಜೊತೆನೆ ಕೊಡ್ತಾ ಇದ್ದೀನಲ್ಲ ಸರ್.
ಅಲ್ಲ ಸರ್, ಎರಡು ವರ್ಷದಿಂದ ಕೆಲಸ ಆಗಿಲ್ಲ ಅಂತ ನಿಮ್ಮ ಇವರೇ ರಾಜೀವ್ ಕಾಗೆ ಅವ್ರು ಹೇಳಿದ್ದಾರೆ ಸರ್.
ನೀವು ಹೇಳಿ ಇಲ್ಲ ಇಲ್ಲ ನೋಡಿ, ನಾನು ಹೇಳಿದ್ದು ಈಗ ನನ್ನ Chittapur, yes I want to do more as an M L A, as a minister.
ಯಾವುದೋ.
ನನಗೆ ಅವಕಾಶ ಕೊಟ್ಟರೆ ಕಲಬುರ್ಗಿಗೆ ನಾನು ಮ್ಯಾಕ್ಸಿಮಮ್ ತರಬೇಕಂತ ನಂದು ಆಸೆ ಇದೆ ಅಲ್ರಿ. ನೀವು ಪ್ರತಿ ಕ್ಯಾಬಿನೆಟ್ನಲ್ಲಿ ನೋಡಿ, ನಮ್ಮ ಕಲಬುರ್ಗಿದು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಇದ್ದೇ ಇರ್ತದೆ.
ಅಲ್ಲ, ನಿರೀಕ್ಷೆ ಆದಷ್ಟು ಆಗದೆ ಇರ್ಬೋದು ರೀ, ನಮ್ ಕೆಲಸನೇ ಆಗ್ತಾ ಇಲ್ಲ ಅಂತ ಅವ್ರು ಓಪನ್ ಆಗಿ ಹೇಳ್ತಾ ಇದ್ದಾರೆ
ಹಾಂ, ನಿರೀಕ್ಷೆ ನನ್ನ ನಿರೀ ಈಗ ನನ್ನ ಈಗ ನನ್ನ ನಿರೀಕ್ಷೆ, ಈಗ ನಿಮ್ಮ ನಿರೀಕ್ಷೆನೇ ತಗೊಳ್ಳಿ, ನಂದು ಬಿಟ್ಬಿಡ್ರಿ, ನಿಮ್ಮದೇ ಹೇಳಿ. I T B T ಸಚಿವ ನಾನು, ಕಲಬುರ್ಗಿ ಒಂದು I T ಕೇಂದ್ರ ಆಗ್ಬೇಕಂತ ನಿಮ್ಮ ನಿರೀಕ್ಷೆ ಅಲ್ವಾ?
ಸರ್.
ನಾನು ಒಂದು I T park ಹಾಕಿದ ತಕ್ಷಣ ಮಾನವ ಸಂಪನ್ಮೂಲ ಅಥವಾ ಎಲ್ಲ ಬರ್ತದೆ. ನಾವು ಸ್ಲೋ ಆಗಿ ಮಾಡಬೇಕಾಗ್ತದೆ, ಅದು ನಾವು ಮಾಡ್ತಾ ಇದ್ದೀವಿ. ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ನಾವು ಮಾಡಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಹೌದು, ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಅಡಚಣೆಗಳು ಬರ್ಬೋದು, ಹಾಗಂತ ನಾವು ಅಭಿವೃದ್ಧಿ ಕುಂಠಿತ ಮಾಡಿಲ್ಲ.
ಅಲ್ಲ, ಸರ್ಕಾರದ ಚೌಕಟ್ಟಿನಲ್ಲಿ ಮಾತಾಡೋರು ಅಲ್ಲ ಸರ್ಕಾರದ ಚೌಕಟ್ಟಿನಲ್ಲಿ ಮಾತಾಡೋರು ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ ಒಬ್ರು ಒಬ್ರು.
ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಅನುದಾನ ಸಿಗದೆ ಇರ್ಬೋದು.
ಅದ್ರಾಗ ಅದ್ರಾಗ ಗೃಹ ಸಚಿವರು ಅಂತವ್ರು ಬಹಿರಂಗವಾಗಿ ಮಾತಾಡ್ತಾ ಇದಾರಲ್ಲ ಅಂತ.
ನೋಡಿ, ಯಾರೇ ಇರ್ಬೋದು, ಎಲ್ಲರೂ ಜವಾಬ್ದಾರಿ ಸ್ಥಾನನೇ ಅಲ್ಲ. ಮಂತ್ರಿ ಇದ್ದ ತಕ್ಷಣ ನನ್ನ ಮೇಲೆ ದೊಡ್ಡ ಜ ಇನ್ನೂ ಹೆಚ್ಚು ಜವಾಬ್ದಾರಿ ಇರೋದು ಸಹಜ. ಆದರೆ ಆ್ಯಸ್ ಎನ್ ಎಮ್ ಎಲ್ ಎನು ನನ್ನ ಮೇಲೆ ಜವಾಬ್ದಾರಿ ಇದೆ ಅಲ್ಲ. After all even I represent two and half three three lakh people. So ಎಲ್ಲಿ ಮಾತಾಡಿದ್ರೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ರೆ ಅದಕ್ಕೆ ಸೂಕ್ತವಾದಂಥ ಸ್ಪಂದನೆನೂ ಸಿಗುತ್ತೆ, ಆ ಮಾತಿಗೆ ತೂಕನೂ ಇರುತ್ತೆ, ಬೆಲೆನೂ ಇರುತ್ತೆ. ನಾನು ಬಂದು ನಿಮ್ಮ ಹತ್ರ ಮಾತಾಡಿದ್ರೆ ಏನು ಪ್ರಯೋಜನ ಹೇಳಿ ಸರ್? ಎಲ್ಲರಿಗೂ ಮುಜುಗರ ಅಲ್ಲ, ನನಗೂ ಮುಜುಗರ, ನಿಮಗೂ ಮುಜುಗರ, ಪಕ್ಷಕ್ಕೂ ಮುಜುಗರ, ಸರ್ಕಾರಕ್ಕೂ ಮುಜುಗರ.
ಅಲ್ಲ, ಬಿ ಆರ್ ಪಾಟೀಲ್ ಅವ್ರದ್ದು ಆಡಿಯೋ ಎಲ್ಲ ಗೊತ್ತಿದ್ದ ವಿಚಾರ ಸರ್.
ಅವ್ರದ್ದೇ ಹೇಳ್ತಾ ಇದ್ದಾರೆ.
ಅದನ್ನು ಅವ್ರು ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ, ಹೌದು ನಾನೇ ಮಾತಾಡಿರೋಂಥದ್ದು.